ವೀಕ್ಷಕ ಬಂಧುಗಳೇ, ಎಲ್ಲರೂ ನಮ್ಮ ಶರಣ ಸಾಹಿತ್ಯದ ಸವಿಯನ್ನ ಉಣ್ಣುತ್ತಾ ಹಾಗೆ ಶರಣ ಸಾಹಿತ್ಯವನ್ನ ಬದುಕಿಗೆ ಅಳವಡಿಸಿಕೊಳ್ಳುತ್ತಾ ಸರಾಗವಾದ ಸಂಸಾರವನ್ನ ಸಾಗಿಸುತ್ತಾ ನಾವೆಲ್ಲರೂ ಸುಸ್ಥಿರ ಸಮಾಜವನ್ನ ಸ್ಥಾಪಿಸುವತ್ತ ಸಾಗ್ತಾ ಇದ್ದೀವಿ. ಯಾಕೆ ಈ ಒಂದು ಸುಸ್ಥಿರತೆಯತ್ತ ಸಾಗುವಂಥ ಮನ ನಮ್ಮಲ್ಲಿ ಬಂದಿದೆ ಅಂತ ಅಂದರೆ, ನಾವು ಅರಿವಿನ ಕಡೆಗೆ ಸಾಗ್ತಾ ಇದ್ದೀವಿ. ಅರಿವು ಜ್ಞಾನವನ್ನು ಗಳಿಸುವ ಕಡೆ ನಾವು ಸಾಗ್ತಾ ಇದ್ದೀವಿ. ಯಾವ ರೀತಿ ಸಾಗ್ತಾ ಇದ್ದೀವಿ? ಇಂತಹ ಪ್ರವಚನಗಳಾಗಿರಲಿ ಅಥವಾ ಓದುವಿಕೆ ಆಗಿರಲಿ, ಕೇಳುವಿಕೆ ಆಗಿರಲಿ, ಸುವಿಚಾರಗಳನ್ನು ಕೇಳುವುದು, ಆಲಿಸುವುದು, ಚಿಂತನ ಮಂಥನಕ್ಕೊಳಪಡಿಸುವುದು, ಹೀಗೆ ಸಾಕಷ್ಟು ಆಯಾಮಗಳಲ್ಲಿ, ಮಜಲುಗಳಲ್ಲಿ ನಮ್ಮ ಜ್ಞಾನವನ್ನು ನಾವು ಸಂಪಾದನೆ ಮಾಡುವತ್ತ ನಾವು ಸಾಗ್ತಾ ಇದ್ದೀವಿ. ಇಂತಹ ಜ್ಞಾನಾರ್ಜನೆಯಿಂದ, ಜ್ಞಾನ ಸಂಪಾದನೆಯಿಂದ ನಮ್ಮ ಒಂದು ಲೋಕವನ್ನು ನಾವು ಯಾವ ರೀತಿ ಇಟ್ಕೋಬೇಕು, ನಮ್ಮ ಜೀವನವನ್ನು ನಾವು ಯಾವ ರೀತಿ ಸಾಗಿಸ್ಬೇಕು ಅನ್ನೋದನ್ನು ನಾವು ಅರಿತಾ ಇದ್ದೀವಿ. ವೀಕ್ಷಕರೇ, ಒಂದು ಮಾತಿದೆ. ಈಗ ಪ್ರಸ್ತುತ ಸಮಾಜದಲ್ಲಿ, ಪ್ರಸ್ತುತ ಅನ್ನೋದಕ್ಕಿಂತ ಒಂದು ಸ್ವಲ್ಪ ನಾವೆಲ್ಲ ಚಿಕ್ಕೋರಿದ್ದಂಥ ಕಾಲದಲ್ಲಿ ಈ ಸಾಲಗಳನ್ನು ಮಾಡ್ತಾ ಇದ್ರು. ಮದುವೆ ಮಾಡಲಿಕ್ಕಿರಬಹುದು ಅಥವಾ ಮನೆ ಕಾರ್ಯಕ್ಕಿರ್ಬೋದು, ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದಾಗ ಈ ಬಡವರೆಲ್ಲ ಏನು ಮಾಡ್ತಾಯಿದ್ರು, ಸಾಲ ಸೋಲಗಳನ್ನು ಮಾಡಿ ತಮ್ಮ ಒಂದು ಕಾರ್ಯಗಳನ್ನು ಮಾಡ್ಕೋತಾ ಇದ್ರು. ಮತ್ತು ಆ ಸಾಲಗಳನ್ನು ತೀರಿಸಬೇಕು ಅಂತ ಅಂದಾಗ ಸಾಕಷ್ಟು ಶ್ರಮವನ್ನು ಪಡ್ತಾ ಇರ್ತಾರೆ ಅವರು. ಸಾಲವನ್ನು ತಗೊಳ್ಳುವಾಗ ಅವರಿಗೆ ಹೇಗೆ ಹಬ್ಬದಂತೆ ಸಂಭ್ರಮ ಇರ್ತಿತ್ತೋ, ಆತ್ಮೀಯತೆಯಿಂದ ಸಾಲವನ್ನು ಕೊಡ್ತಾ ಇದ್ರೋ, ಆ ಸಾಲವನ್ನು ಹಿಂದಿರುಗಿಸಬೇಕಾದಾಗ ಅಷ್ಟೇ ನರಕಯಾತನೆಯನ್ನು ಅನುಭವಿಸ್ತಿರ್ತಾರೆ. ಹಾಗಾಗಿ ಯಾರೋ ಒಬ್ಬರು ಹೇಳ್ಬಿಟ್ಟಿರ್ತಾರೆ, ನಾಳೆ ಬಾ ಅಂತ ಬಾಗ್ಲ ಮೇಲೆ ಬರೆದು ಬಿಡಿ, ಸಾಲಗಾರರು ಮನೆಗೆ ಬರ್ತಾರಲ್ಲ ಸಾಲ ವಸೂಲಿ ಮಾಡೋಕ್ಕೆ, ನಾಳೆ ಬಾ ಅಂತ ಬರೆದಿದ್ದಾರೆ, ಹೋಗೋಣ, ನಾಳೆ ಬರೋಣ ಅಂತ ಹೋಗ್ತಾರೆ ಅಂತ ಒಂದು ವಾಡಿಕೆ ಇರ್ತಿತ್ತು. ಇನ್ನು ಕೆಲವರು ಊರಿಗೆ ಸಂಚಾರ ಬರುತ್ತೆ, ಮುನಿ ಸಂಚಾರ ಬರುತ್ತೆ, ಹಾಗೆ ಹೀಗೆ ಅನ್ನೋವಂಥ ಮೌಢ್ಯಗಳು, ಸಾಕಷ್ಟು ಮೌಢ್ಯಗಳು ಇರ್ತಿತ್ತು. ಯಾಕೆ ಈ ರೀತಿ ಜನಗಳೇ ಹೆದರ್ತಾ ಇದ್ರು ಅಂತ ಅಂದರೆ, ಜನಸಾಮಾನ್ಯರು ಆ ಕ್ಷಣಕ್ಕೆ ಏನು ನನಗೆ ಅಗತ್ಯತೆ ಇದೆಯೋ ಅದನ್ನಷ್ಟೇ ಪೂರೈಸ್ಕೊಳ್ಬೇಕು ಅನ್ನೋದಿರ್ತಿತ್ತು. ಅದರ ನಂತರದಲ್ಲಿ ಏನಾಗುತ್ತೆ ಅನ್ನೋ ಅರಿವು ಅವರಿಗೆ ಆಗ ಆಗ್ತಿರ್ಲಿಲ್ಲ. ಆ ಅರಿವಾದ ಸಂದರ್ಭದಲ್ಲಿ ಅವರು ಹೆದರಿ ಅಳ್ಳಾಡ್ ಹೋಗ್ತಾ ಇದ್ರು. ಅಯ್ಯಯ್ಯೋ, ಹೀಗಾಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಈಗ ಹಿಂಗೆ ನನ್ನ ಜೀವನ ಈ ಥರ ಆಗೋಯ್ತಲ್ಲ, ಈಗ ಏನು ಮಾಡಲಿ ನಾನು, ನನ್ನ ಜೀವನವನ್ನು ಹೇಗೆ ನಾನು ಮುಂದುವರಿಸಲಿ ಅಂತ ಚಿಂತಾಕ್ರಾಂತರಾಗೋಗ್ಬಿಡ್ತಿದ್ರು. ಆ ಚಿಂತೆ ಎಷ್ಟರ ಮಟ್ಟಿಗೆ ಇರ್ತಿತ್ತು ಅಂದರೆ, ಚಿತೆಯ ಮೇಲೆ ಏರಿಸುವಷ್ಟು ಚಿಂತೆ ಅವರನ್ನು ಕಾಡ್ತಾ ಇತ್ತು.
ಇದನ್ನು ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳು ಬರುತ್ತೆ, ಸಾಕಷ್ಟು ನೋವು ನಲಿವುಗಳು ಬರುತ್ತೆ. ಏನಾದರೂ ಬರಲಿ, ಆ ಬಂದದ್ದೆಲ್ಲ ಬರಲಿ, ಆ ಶಿವನ ದಯೆ ಇರಲಿ ಅನ್ನೋದು ನಮ್ಮ ಧ್ಯೇಯ ವಾಕ್ಯ ಆಗಿರಬೇಕು. ಹಾಗಿದ್ದಾಗ ಮಾತ್ರ ನಾವು ಯಾವುದಕ್ಕೂ ಅಂಜದಂತೆ ನಮ್ಮ ಜೀವನವನ್ನು ಸಾಗಿಸಬಹುದು. ಅದಕ್ಕೆ ನಮ್ಮ ಸುವರ್ಣಯುಗ ಅಂತ ಕರೆಯುವಂಥ 12ನೇ ಶತಮಾನದ ಬಸವಾದಿ ಶರಣರು ಸಾಕಷ್ಟು ವಚನಗಳನ್ನು ರಚಿಸಿದ್ದಾರೆ. ಅದರಲ್ಲಿ BASAVANNAನವರ ಒಂದು ವಚನ ಹೇಳುತ್ತೆ, ನಾಳೆ ಬಪ್ಪುದು ನಮಗೆ ಇಂದೇ ಬರಲಿ, ನಾಳೆ ಬಪ್ಪುದು ನಮಗೆ ಇಂದೇ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ, ಇದಕ್ಕಾರಂಜುವರು ಇದಕ್ಕಾರಳುಕುವರು, ಜಾತಸ್ಯ ಮರಣಂ ಧ್ರುವಂ, ಜಾತಸ್ಯ ಮರಣಂ ಧ್ರುವಂ ಎಂದುದಾಗಿ ನಮ್ಮ ಕೂಡಲ ಸಂಗಮ ದೇವರು ಬರೆದ ಬರಹವ ತಪ್ಪಿಸುವಡೆ ಹರಿಬ್ರಹ್ಮಾದಿಗಳಿಗಳವಲ್ಲ, ಹರಿಬ್ರಹ್ಮಾದಿಗಳಿಗಳವಲ್ಲ. ಎಂಥ ಮಾತು ಹೇಳಿದ್ದಾರೆ ನೋಡಿ. ಎಷ್ಟು ಧೈರ್ಯವನ್ನು ನಾವು ಹೊಂದಿರಬೇಕು ಜೀವನದಲ್ಲಿ ಅಂತ. ಸಾಕಷ್ಟು ಏರಿಳಿತಗಳು ಬರುತ್ತೆ. ಅದರಲ್ಲಿ ಕೇವಲ ಬರೀ ನಲಿವುಗಳೇ ಇರುತ್ತೆ ಅಂತನೂ ಅಲ್ಲ, ನೋವುಗಳು ಇರುತ್ತೆ ಅಂತನೂ ಅಲ್ಲ. ನೋವು ನಲಿವುಗಳ ಏರಿಳಿತಗಳು ಬರುತ್ತೆ. ಅದರಲ್ಲಿ ನೋವು ಹೆಚ್ಚಿರಬಹುದು, ನಲಿವು ಹೆಚ್ಚಿರಬಹುದು, ಅಥವಾ ನೋವು ಕಡಿಮೆ ಇರಬಹುದು, ನಲಿವು ಕಡಿಮೆ ಇರಬಹುದು. ಏನಾದರೂ ಆಗಿರಲಿ, ನಾವು ಬದುಕ್ತಾ ಇದ್ದೀವಿ, ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅಂತ ಅಂದಾಗ ನಮ್ಮ ಜೀವನದಲ್ಲಿ ಬರುವಂಥ ಸಾಕಷ್ಟು ಏರಿಳಿತಗಳನ್ನು ಅನುಭವಿಸಿ ಅದನ್ನು ತಡೆದುಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿ ಇರಬೇಕು. ಅದು ನೋವಾಗಲಿ ನಲಿವಾಗಲಿ. ಈ ಇತ್ತೀಚಿನ ಸಮಾಜದಲ್ಲಿ ನೋಡಿ, ತುಂಬ ಸಂತೋಷ ಆಯಿತು ಅಂದ್ರೂ ಹೃದಯಾಘಾತ ಆಗೋಯ್ತು, ಸತ್ತೋಗ್ಬಿಟ್ರು ಅಂತ ಹೇಳ್ತಾರೆ. ತುಂಬ ನೋವಿಗೆ ಅವರು ಸಿಲುಕಿದ್ದಾರೆ ಅಂತ ಅಂದಾಗಲೂ ಕೂಡ ಹೃದಯ ಸ್ತಂಭನ ಆಗೋಯ್ತು, ಸತ್ತೋದ್ರು ಅಂತ ಹೇಳ್ತಾರೆ. ಯಾಕೆ ಹಾಗಾಗ್ತಿದೆ? ಅದು ತನಗೆ ತಾನೇ ಕೊಟ್ಟಂತಹ ಒತ್ತಡ. ಆ ಒತ್ತಡ ಮನುಷ್ಯನಲ್ಲಿ ಇರಬಾರ್ದು. ಏನಾದರೂ ಬರಲಿ, ನಾವೇನು ಹೆದರೋದಿಲ್ಲ. ನಾಳೆ ಬರಬೇಕು ಅಂತ ಅಂದ್ಕೊಂಡಿರೋದು ಇವತ್ತೇ ಬರಲಿ. ನಾನಿವತ್ತು ಈ ಕೆಲಸ ಮಾಡಿದ್ದೀನಿ, ಛೇ ಅರಿವಿಲ್ಲದೆ ಈ ಕೆಲಸ ಆಯಿತು, ಇದರ ಪರಿಣಾಮ ನಾಳೆ ನಾನು ಏನು ಅನುಭವಿಸ್ತೀನಿ? ಮಕ್ಕಳು ಕೆಲವರು ಯೋಚನೆ ಮಾಡ್ತಾರೆ, ಅಯ್ಯಯ್ಯೋ ಇವತ್ತು ಪರೀಕ್ಷೆ ಬರೆದು ಬಂದ್ಬಿಟ್ಟಿದ್ದೀನಿ, ಪರೀಕ್ಷೆನಲ್ಲಿ ಸರಿಯಾಗಿ ನಾನು ಪ್ರಶ್ನೆಗೆ ಉತ್ತರ ಬರ್ದಿಲ್ಲ, ತಪ್ಪು ಉತ್ತರಗಳನ್ನು ಬರೆದು ಬಿಟ್ಟಿದ್ದೀನಿ, ಸರಿಯಾದ ಉತ್ತರ ಬರ್ದಿಲ್ಲ, ಅಂಕಗಳು ಕಳೆದೋಗ್ಬಿಡುತ್ತವೆ, ಈಗ ನನಗೆ ಜಾಸ್ತಿ ಅಂಕ ತೆಗಿಯೋಕ್ಕಾಗಲ್ಲ, ನಮ್ಮ ಮನೇಲಿ ಏನು ಹೇಳ್ತಾರೋ, ಪೇರೆಂಟ್ಸ್ ಏನು ಹೇಳ್ತಾರೋ, ಏನು ಮಾಡ್ತಾರೋ ಅನ್ನೋ ಒಂದು ಯೋಚನೆ ಬಂದ್ಬಿಡುತ್ತೆ ಅವರಿಗೆ.
ಆ ರೀತಿ ಧೃತಿಗೆಟ್ಟು ಯಾವತ್ತೋ ಫಲಿತಾಂಶ ಬರೋದಕ್ಕೆ ಇವಾಗಿಂದನೇ ಕೊರಗೋಕೆ ಶುರು ಮಾಡಿರ್ತಾರೆ ಅವರು. ಅಂಥ ಒಂದು ಮನಸ್ಥಿತಿ ಇರೋ ಅಂಥವರೆಲ್ಲ ಹೇಗಿರಬೇಕು ಅನ್ನೋದಕ್ಕೆ ಈ ಒಂದು ವಚನ ನಿದರ್ಶನ ಆಗುತ್ತೆ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇದನ್ನ ವಿದ್ಯಾರ್ಥಿಗಳು ಹೀಗೆ ತಗೋಬೋದು. ಇನ್ನು ಕೆಲವರು ಇರ್ತಾರೆ, ಹೆದರಿ ಹೆದರಿ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಛೇ, ನಾನು ಆಚೆ ಹೋದರೆ ಏನಾಗ್ಬಿಡುತ್ತೋ, ನಾನು ಒಳಗಡೆ ಕೂತು ಕೆಲಸ ಮಾಡುವಾಗ ಏನಾಗ್ಬಿಡುತ್ತೋ, ಫ್ಯಾನ್ ಕೆಳಗಡೆ ಬೇರೆ ಕೂತಿದ್ದೀನಿ ನಾನು, ಫ್ಯಾನ್ ತಿರುಗುವಾಗ ಕಳಚಿ ಕೆಳಗೆ ಬಿದ್ದರೆ ಏನಾಗ್ಬಿಡುತ್ತೋ, ಈ ರೀತಿ ನಕಾರಾತ್ಮಕ ಯೋಚನೆಗಳು ತನ್ನ ಮನಸ್ಸಿನ ತುಂಬ ಸುತ್ತಕೊಂಡು ಚಿತ್ರಹಿಂಸೆಯನ್ನು ಅನುಭವಿಸ್ತಾ ಇರ್ತಾರೆ. ಇಂಥ ಮನಸ್ಥಿತಿಯೆಲ್ಲ ಹೋಗಬೇಕು ಅಂದರೆ ಒಂದು ಸದೃಢ ನಿಲುವು ಇರಬೇಕು ಮನುಷ್ಯನಲ್ಲಿ. ಅದೇ ನಾಳೆ ಬಪ್ಪುದು ನಮಗಿಂದೇ ಬರಲಿ, ಏನಾದರೂ ಆಗಿರಬಹುದು, ಅದು ಒಳಿತಾಗ್ಲಿ ಕೆಡುಕಾಗ್ಲಿ, ಯಾವತ್ತೋ ಒಂದಿನ ಬರೋದಲ್ವಾ, ಯಾವತ್ತೋ ಒಂದಿನ ಬರೋದು ಹಿಂದೆ ಬರಲಿ. ಅದರಲ್ಲೂ ಕೂಡ ಮರಣ, ಮರಣಕ್ಕೆ ಹೆದರೋ ಅಂಥವ್ರು ತುಂಬ ಜನ ಇದ್ದಾರೆ. ನಾನಿವತ್ತು ಕಾರಲ್ಲಿ ಬೆಂಗಳೂರಿಗೆ ಹೋಗಬೇಕಾಗಿತ್ತು, ಆದರೆ ಬೆಂಗಳೂರಿನ ಟ್ರಾಫಿಕ್ ವ್ಯವಸ್ಥೆ ನೋಡಿದ್ರೆ ಎಲ್ಲಿ ಕಾರುಗೆ ಆಕ್ಸಿಡೆಂಟ್ ಆಗೋಗ್ಬಿಡುತ್ತೋ, ಹಾಗಾಗಿ ಕಾರಲ್ಲಿ ಹೋಗೋದು ಬೇಡಪ್ಪ, ಬಸ್ಸಲ್ಲೇ ಹೋಗೋಣ ಅಂತ ಹೇಳಿ ಬಸ್ಸಲ್ಲಿ ಹೊರಟ್ರೆ ಬಸ್ಸಿನ ಅಪಘಾತಗಳ ಸುದ್ದಿ ಸಾಕಷ್ಟು. ಅಯ್ಯೋ ಬಸ್ಸು ಬೇಡ, ಕಾರು ಬೇಡ, ನೆಲದಲ್ಲೇ ಬೇಡ, ಆಕಾಶದಲ್ಲಿ ಹೋಗ್ಬಿಡೋಣ, ಏರೋಪ್ಲೇನಲ್ಲಿ ಹೋಗ್ಬಿಡೋಣ ಅಂದರೆ ಈಗ ಏರೋಪ್ಲೇನು ಸುರಕ್ಷಿತ ಅಲ್ಲ ಅನ್ನೋದಕ್ಕೆ ನ್ಯೂಸ್ ಬರ್ತಾನೇ ಇದೆ. ಹಾಗಾದರೆ ಏನು ಮಾಡಲಿ ನಾನು, ಯಾವ ರೀತಿ ಜೀವನವನ್ನು ಸಾಗಿಸ್ಲಿ, ಯಾಕೆ ಈ ರೀತಿ ಮರಣ ಭಯ ನನ್ನನ್ನು ಕಾಡ್ತಾ ಇದೆ ಅಂತ ಮನುಷ್ಯ ಯೋಚನೆ ಮಾಡಬಾರ್ದು. ಈ ಮರಣ ಅನ್ನೋದು ಕಟ್ಟಿಟ್ಟ ಬುತ್ತಿ. ಎಂದಿಗೆ ಮನುಷ್ಯ ಹುಟ್ಟಿದ ಅಂತ ಗೊತ್ತಾಯ್ತೋ ಆ ಹುಟ್ಟಿನ ಹಿಂದೆಯೇ ಸಾವು ಕೂಡ ಅಂಟುಕೊಂಡು ಬಂದಿರುತ್ತೆ. ಹಾಗಾಗಿ ಯಾವತ್ತೋ ಒಂದಿನ ಸಾಯಲೇಬೇಕು ಅನ್ನೋದು ನಿಶ್ಚಿತ ಆಗಿರೋದ್ರಿಂದ ಅಯ್ಯೋ ಏನು ಮಾಡಿದ್ರೆ ಏನಾಗುತ್ತೋ, ಯಾವ ರೀತಿ ನನ್ನ ಸಾವು ಬರುತ್ತೋ, ಹೇಗೆ ನಾನು ಸಾಯ್ತೀನೋ ಅಂತ ದಿನಪೂರ್ತಿ ಕೊರಗುವ ಬದಲು ಯಾವತ್ತೋ ಬರೋ ಸಾವು ಇವತ್ತೇ ಬರಲಿ, ಎಂದಾದರೂ ಒಮ್ಮೆ ಬರಲೇಬೇಕಲ್ವಾ, ಆ ಸಾವು ನನಗೆ ಇವತ್ತೇ ಬರಲಿ, ನಾನು ಅದಕ್ಕೆ ಹೆದರೋದಿಲ್ಲ. ಇವತ್ತೇ ಬರೋದಕ್ಕೂ ನಾನೇನು ಹೆದರಲ್ಲ, ಇವತ್ತೇ ಬಂದ್ರೂ ಈಗಲೇ ಬರಲಿ ನನಗೆ, ಇವತ್ತೇ ಬರೋದಿದೆ ಅನ್ನೋದಾದರೆ ಈಗಲೇ ಬರಲಿ ನನಗೆ, ನಾನೇನು ಅದಕ್ಕೆ ಅಂಜೋದಿಲ್ಲ, ಹೆದರೋದಿಲ್ಲ ಅನ್ನೋಂಥ ದೃಢ ನಿಲುವು ಮನುಷ್ಯರಲ್ಲಿ ಇರಬೇಕು. ಶಿವ ಮನುಷ್ಯನನ್ನ ಒಂದು ಜನ್ಮ ಅಂತ ಮಾಡಿ ಭೂಮಿಗೆ ಕಳಿಸಿದಾನೆ ಅಂತ ಅಂದರೆ ಅವನ ಜನನದ ಬುತ್ತಿಯಲ್ಲಿ ಮರಣದ ಗಂಟನ್ನು ಕೂಡ ಹಾಕಿರ್ತಾನೆ. ಆ ಮರಣದ ಗಂಟನ್ನು ಹಾಕಿದ್ದಾಗ ಆ ಜನಿಸಿದಂತಹ ಆ ಕೂಸು ಬೆಳೀತಾ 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 ಆ ಗಂಟು ಹಿಗ್ತಾ ಹೋಗ್ತಾ ಇರುತ್ತೆ. ತಾನು ಸಾಕಷ್ಟು ಬೆಳೆದು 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 ಆ ಗಂಟು ಯಾವಾಗ ಪಟ್ ಅನ್ನುತ್ತೋ ಆಗ ಅವನ ಮರಣ, ಆ ಒಂದು ಮನುಷ್ಯನಿಗೆ ಬರುತ್ತೆ. ಹಾಗಾಗಿ ಜನಿಸಿದ ಜನನದ ಬುತ್ತಿಯಲ್ಲೇ ಮರಣದ ಗಂಟು ಇರುವಾಗ ಯಾಕೆ ಅಳಕಬೇಕು, ಯಾಕೆ ಹೆದರಬೇಕು, ಯಾರಿಗೆ ಅಂಜಬೇಕು? ಇದರಲ್ಲಿ ಯಾವ ಅಂಜಿಕೆಯೂ ಇಲ್ಲ, ಯಾವ ಅಳುಕೂ ಇಲ್ಲ. ಬಂದದ್ದೆಲ್ಲ ಬರಲಿ ಅನ್ನೋದು ನಮ್ಮ ದೃಢ ನಿಲುವಾಗಿರಬೇಕು ಅನ್ನೋದು ಕೂಡಲ ಸಂಗಮದೇವರ ಭಕ್ತನಾದಂಥ ಬಸವಣ್ಣನವರ ನಿಲುವು ಇದಾಗಿದೆ. ಅದಕ್ಕೆ ಹೇಳ್ತಾರೆ ಬಸವಣ್ಣನವರು, ನಮ್ಮ ಕೂಡಲ ಸಂಗಮ ದೇವ ಎಲ್ಲರ ಹಣೆಯಲ್ಲಿ ಏನನ್ನ ಬರೆದು ಕಳಿಸಿದ್ದಾನೋ ಅದು ಮಾತ್ರ ನಡೆಯೋದಕ್ಕೆ ಸಾಧ್ಯ. ನಾನಂದುಕೊಂಡಂತಾಗಲಿ, ನೀನಂದುಕೊಂಡಂತಾಗಲಿ, ಅವನಂದುಕೊಂಡಂತಾಗಲಿ, ಇವನಂದುಕೊಂಡಂತಾಗಲಿ ಏನೂ ಸಾಗದು. ಹಾಗಾಗಿ ಏನೆಲ್ಲ ಬದುಕಿನಲ್ಲಿ ಬರುತ್ತದೋ ಅದನ್ನೆಲ್ಲ ಬರಮಾಡಿಕೊಳ್ಳೋಣ, ಏನೆಲ್ಲ ನಾವು ಅನುಭವಿಸಬೇಕಾಗುತ್ತದೋ ಅದನ್ನೆಲ್ಲ ಆಸ್ವಾದಿಸೋಣ. ಯಾವುದಕ್ಕೂ ಅಂಜುವುದೂ ಬೇಡ, ಯಾವುದಕ್ಕೂ ಅಳುಕುವುದೂ ಬೇಡ. ಆ ಕೂಡಲ ಸಂಗಮ ದೇವ, ಆ ನಿರಾಕಾರ ಅಗೋಚರ ಶಕ್ತಿ ನಮ್ಮ ಹಣೆಯಲ್ಲಿ ಏನೆಂದು ಬರೆದು ಕಳಿಸಿದ್ದಾನೋ ಅದೇ ಆಗುವುದು. ಇದಕ್ಕಾರು ಅಂಜುವುದು ಬೇಕಿಲ್ಲ, ಆರು ಅಳುಕುವುದು ಬೇಕಿಲ್ಲ ಅಂತ ಹೇಳಿ ಬಸವಣ್ಣನವರು ಹೇಳ್ತಾರೆ. ಮತ್ತೆ ಆ ಶಿವ ಬರೆದಂಥ ಹಣೆ ಬರಹ ಏನಿದೆ, ನಿನ್ನ ಜೀವನದ ಬುತ್ತಿಯನ್ನ ನಾನು ಹೀಗೇ ಇಟ್ಟು ಕಳಿಸ್ತಾ ಇದ್ದೀನಿ ಅಂತ ಮೊದಲೇ ನಿಶ್ಚಯಿಸಿ ಏನು ಕಳಿಸಿದಾನೆ ಅದನ್ನ ಯಾರಿಂದಲೂ ಅಳಿಸೋದಕ್ಕೂ ಆಗಲ್ಲ, ಬದಲಿಸೋದಕ್ಕೂ ಆಗಲ್ಲ. ಇದಂತೂ ಅಕ್ಷರಶಃ ಸತ್ಯ ಅನ್ನೋದನ್ನ ಮನಗಂಡಿರ್ತಾರೆ ಬಸವಣ್ಣನವರು. ಹಾಗೆ ಶರಣ ಪರಂಪರೆಗೂ ಕೂಡ ಅದನ್ನೇ ಅವರು ತಿಳಿಸಿ ಹೇಳ್ತಾರೆ. ಆ ಶರಣ ಪರಂಪರೆಗೆ ತಿಳಿಸಿ ಹೇಳದ್ದನ್ನೇ ಇಂದು ನಾವು ಕೂಡ ಅವರ ವಚನ ಸಾಹಿತ್ಯಗಳನ್ನು ಓದುತ್ತಾ, ಅರ್ಥೈಸಿಕೊಳ್ಳುತ್ತಾ ಕಲಿತಾ ಇದ್ದೀವಿ. ಬಸವಣ್ಣನವರು ಅವ್ರ ವಚನದಲ್ಲಿ ಕೂಡಲ ಸಂಗಮ ದೇವರು ಬರೆದ ಬರಹವ ತಪ್ಪಿಸುವಡೆ ಹರಿಬ್ರಹ್ಮಾದಿಗಳಿಗಳವಲ್ಲ ಅಂತ ಒಂದು ಕಡೆ ಹೇಳಿದ್ದಾರೆ. ಹರಿ ಬ್ರಹ್ಮ ಅಲ್ಲಿ ಬಸವಣ್ಣನವರು ಈ ಜನಸಾಮಾನ್ಯರು ತಾವೇ ಸೃಷ್ಟಿಸಿದ ದೇವತೆಗಳು ಏನಿದ್ರು, ಈ ದೇವತೆಗಳನ್ನ ಆರಾಧಿಸ್ತಾ ಹೋದ್ರೆ ನಾನು ಏನನ್ನು ಬೇಕಾದರೂ ಬದಲಾಯಿಸಬಹುದು, ಈ ದೇವತೆಗಳು ನಮಗೆ ಸಹಕಾರ ಕೊಡ್ತವೆ, ನಮ್ಮನ್ನ ಕಾಪಾಡ್ತವೆ, ಈ ದೇವತೆಗಳಲ್ಲಿ ಅಂಥ ಶಕ್ತಿ ಇದೆ, ಅದರ ನಂಬಿಕೆ ನನಗಿದೆ ಅಂತ ಹೇಳಿ ಜನ ಏನು ಬೊಬ್ಬಿಡ್ತಾ ಇದ್ರು, ಆ ಬೊಬ್ಬಿಡುವಂತಹ ಜನರಿಗೆ ಈ ಮಾತನ್ನ ಬಸವಣ್ಣನವರು ಹೇಳಿದ್ದಾರೆ. ನೋಡಪ್ಪ, ಆ ಅಗೋಚರ ಶಕ್ತಿ, ಅಯೋನಿಜ, ನಿರಾಕಾರ, ಜನನ ಮರಣಗಳಿಲ್ಲದಂಥ, ತಂದೆ ತಾಯಿ ಇಲ್ಲದಂಥ, ಹುಟ್ಟು ಸಾವು ಇಲ್ಲದಂಥ ಅಗೋಚರ ಶಕ್ತಿ ಏನಿದೆ, ಅವನೇ ದೇವ, ಅವನೇ ಶಿವ, ಅವನೇ ನಮ್ಮ ಹಣೆಯಲ್ಲಿ ಇಂತಿಷ್ಟು ಕಾಲ ನಿನ್ನ ಬದುಕು, ಇಂತಿಷ್ಟು ನಿನ್ನ ಜೀವನ, ನಿನ್ನ ಜೀವನೋಪಾಯದ ಹಾದಿಯೇ ಹೀಗೆ ಎಂದು ಎಲ್ಲ ಬರೆದು ಕಳಿಸಿದಾಗ ದೇವತೆಗಳನ್ನಾರಾಧಿಸಿ ಆ ಬರಹವನ್ನು ನಾನು ಬದಲಿಸಬಲ್ಲೆ ಅಂತ ನೀನೇನಾದರೂ ಅಂದ್ಕೊಂಡಿದ್ರೆ ಅದು ಖಂಡಿತ ಅಸಾಧ್ಯ, ಅದು ಎಂದಿಗೂ ಸಾಧ್ಯವಾಗೋದಿಲ್ಲ. ಹಾಗಾಗಿ ಜೀವನದಲ್ಲಿ ಏನಾದರೂ ಬರಲಿ, ಅದರಲ್ಲೂ ಕೂಡ ಮರಣ ಅನ್ನೋದಕ್ಕೆ ಮಾತ್ರ ಎಂದಿಗೂ ಹೆದರಬೇಡ. ಮರಣ ಅನ್ನೋದು ಮಹಾನವಮಿ ಇದ್ದ ಹಾಗೆ, ಅದು ಹಬ್ಬದ ಸಂಭ್ರಮ ಇರಬೇಕು ನಮ್ಮಲ್ಲಿ. ಆ ಹಬ್ಬದ ಸಂಭ್ರಮ ಯಾವ ರೀತಿ ಇರಬೇಕು ಅಂದರೆ, ನೆಂಟರಿಷ್ಟರನ್ನೆಲ್ಲ ಆಹ್ವಾನ ಮಾಡಿ ಹೊಸ ಬಟ್ಟೆಗಳನ್ನು ತೊಟ್ಟು ಸಿಹಿ ಭಕ್ಷ್ಯ ಭೋಜನಗಳನ್ನು ಮಾಡಿಸಿ ಹೇಗೆ ನಾವು ಸಂಭ್ರಮಿಸ್ತೇವೋ, ಆನಂದಿಸ್ತೇವೋ, ಸಂತೋಷದಿಂದ ಆಚರಣೆ ಮಾಡ್ತೇವೋ, ಅದೇ ರೀತಿ ನಮ್ಮ ಮರಣದ ಹಬ್ಬ ನಾವು ಸಂಭ್ರಮಿಸ್ಬೇಕು. ಆ ಮರಣದ ಹಬ್ಬಕ್ಕೆ ಇವರು ಮಹಾನವಮಿ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದಾರೆ ನಮ್ಮ BASAVANNAನವರು. ಹಾಗಾಗಿ ಮರಣ ಅನ್ನೋದು ಯಾವತ್ತಿದ್ರೂ ಬರೋ ಅಂಥದ್ದೇ. ಜಾತಸ್ಯ ಮರಣಂ ಧ್ರುವಂ, ನಾವು ಹುಟ್ಟಿದ ತಕ್ಷಣ ಆ ಮರಣ ಅನ್ನೋದು ಬರುತ್ತೆ ಅಂದಮೇಲೆ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ ಅಂದಮೇಲೆ ಯಾವತ್ತೋ ಬರೋ ಮರಣ ಇವತ್ತೇ ಬರಲಿ, ನನಗೇನೂ ಭಯ ಇಲ್ಲ ಅನ್ನುವಂಥ ನಿಲುವು ನಿಮ್ಮಲ್ಲಿರಬೇಕು ಅನ್ನೋದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಚನವನ್ನು ನಾವು ಅರ್ಥೈಸಿಕೊಂಡ್ರೆ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಒಂದು ದೃಢ ನಿಲುವನ್ನು ನಾವು ಸಾಧಿಸ್ತು ಅಂತ ಅಂದರೆ ನಮಗೆ ಯಾವುದರ ಭಯವೂ ಇರೋದಿಲ್ಲ, ಯಾವುದರ ಅಂಜಿಕೆಯೂ ಇರೋದಿಲ್ಲ, ಯಾವುದರ ಅಳುಕೂ ಇರೋದಿಲ್ಲ.